ಇಡ್ಲಿ ನೋಡ್ತಿರ್ಬೋದು ನೀವು, ಹೂ ತರ ಇರುತ್ತೆ.
ಹೌದು.
ನೀವ್ ಆಗ್ಲೇ ಚಿತ್ರಾನ್ನ ಮಾತ್ರ ಚಿತ್ರಾನ್ನ ಪ್ರಿಯರಿಗೆಲ್ಲ ತುಂಬಾ ಒಳ್ಳೆ ಚಿತ್ರಾನ್ನ ಕೊಡುತ್ತೆ. ಚಟ್ನಿ ಕೂಡ ಎಲ್ಲ ಕ್ವಾಲಿಟಿ ಕ್ವಾಂಟಿಟಿ ತುಂಬಾ ಚೆನ್ನಾಗಿರುತ್ತೆ.
ಓ.
ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹೈಜೀನ್ ಆಗಿ ಇರುತ್ತೆ. ತುಂಬಾ ಚೆನ್ನಾಗಿ ಮಾಡೋದು. ಇಡ್ಲಿ ಚೆನ್ನಾಗಿ ಮಾಡ್ತಾರೆ, ಈ ಚಟ್ನಿ ಚೆನ್ನಾಗಿರುತ್ತೆ, ಮತ್ತೆ ತುಂಬಾ ಕ್ಲೀನ್ ಆಗಿರುತ್ತೆ, ಮನೇಲಿ ಮಾಡೋ ತರ ಇರುತ್ತೆ.
ಹಾ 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 ಹಾ.
ನಮ್ಮ ಹೋಟ್ಲು ಹೊಟ್ಟೆಪಾಡಿಗಾಗಿ 1979-80ರಲ್ಲಿ ಮಾಡಿದ್ದು. ಈಗ 25 ವರ್ಷಗಳಾಗೋಯ್ತು. 40 ವರ್ಷ ಇಡ್ಲಿ ಚಿತ್ರಾನ್ನ ಎರಡೇ ಮಾಡ್ತೀವಿ.
ಇಷ್ಟ ಅಂತ ಕೇಳ್ಪಟ್ಟಿದೀವಿ.
ನಿಪ್ಪಟ್ಟು ಮಧುರಡೆ ಇರುತ್ತೆ ಕಾಂಬಿನೇಷನ್ಗೆ.
ನೋಡಿ ವೀಕ್ಷಕರೇ, ಇಲ್ಲಿ ಒಬ್ರು ಗ್ರಾಹಕರು ನಮ್ ಜೊತೆ ಇದ್ದಾರೆ. ಇವ್ರು ಯಾರು ಅಂತಂದ್ರೆ ನಿಮ್ಗೆ ಚಿರಪರಿಚಿತರೆ. ನೀವು ಸಾಕಷ್ಟು ಬಾರಿ ನೋಡಿರ್ತೀರಾ ಇವ್ರನ್ನ. ಅಂದ್ರೆ ಈಗ RPC layout Vijayanagara ಸುತ್ತಮುತ್ತ ಪ್ರಸಿದ್ಧಿಯಾಗಿರುವಂತ ಈ ಹೋಟೆಲ್ಗೆ ನಾಡಿನಲ್ಲೇ ಆಲ್ಮೋಸ್ಟ್ ಹೆಸರಾಗಿರುವಂತ ಸೋಷಿಯಲ್ ವರ್ಕರ್ ಆದಂತ ಅನು ಅಕ್ಕ ಅಂತ ಹೆಸರಿನಲ್ಲೇ ಖ್ಯಾತಿಯನ್ನ ಪಡೆದಿರುವಂತವ್ರು ನಮ್ಮ ಎದುರುಗಡೆ ಇದ್ದಾರೆ. ಇವರು ಸವಿಯುವಂತ ಈ ಇಡ್ಲಿ ಬಗ್ಗೆ ಮತ್ತೆ ಚಟ್ನಿ ಬಗ್ಗೆ ಎರಡು ಮಾತನ್ನ ಮಾತಾಡ್ತಾರೆ. ನಮಸ್ತೆ ಮೇಡಮ್,
ಹಾ ಸರ್ ನಮಸ್ತೆ.
ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾನ್ ಸುಮಾರು ಒಂದ್ 7 ವರ್ಷ. ನನ್ ಬೆಂಗಳೂರು ಜರ್ನಿ ಇಲ್ಲೇನೆ, ಪಕ್ಕದ PGನೇ ನಂದು. ಮೊದ್ಲೆಲ್ಲ ನಾವೆಲ್ಲ ನಮ್ PG students ಎಲ್ಲ ಇಲ್ಲೇ ಜಾಸ್ತಿ ತಿನ್ನೋದು.
ಓಕೆ. ಅಂದ್ರೆ ಇಡ್ಲಿ ಚಟ್ನಿ ಎಲ್ಲವೂ ಬಹಳ.
ಹಾ ಹೌದು, ಎಲ್ಲಾನು ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಇರುತ್ತೆ. ತುಂಬಾ ಕ್ಲೀನ್ ಆಗಿ ಅಡ್ಗೆ ಮಾಡ್ತಾರೆ, ಮತ್ತೆ ಹೈಜಿನ್ ಮೇಂಟೈನ್ ಮಾಡ್ತಾರೆ. ಮತ್ತೆ ನಮ್ಗೆ ತುಂಬಾ ಆತ್ಮೀಯರು ಕೂಡ ಹೌದು.
ಓಕೆ.
ನಮ್ಗೆ ಕೂಡ ಮಾರ್ಗದರ್ಶಕರು ಕೂಡ ಅಂದ್ರು ತಪ್ಪಾಗ್ಲಾರ್ದು. ಹಿರಿಯರು, ಕನ್ನಡ ಪ್ರೇಮಿ, ಅದೆಲ್ಲಕ್ಕಿಂತನೂ ಕನ್ನಡ ಪ್ರೇಮಿ. ಅವ್ರಿಗೊಂದು ಒಳ್ಳೆ ಫ್ರೆಂಡ್ ಸರ್ಕಲ್ ಇದೆ. ಅಷ್ಟೇ ಚೆನ್ನಾಗಿ ಎಲ್ಲ ಜನಗಳಿಗೆ ಅಂದ್ರೆ ಕಡಿಮೆ ಬೆಲೆಯಲ್ಲಿನೇ ಒಳ್ಳೆ ಟಿಫನ್ಸ್ ಎಲ್ಲ ಕೊಡ್ತಾರೆ.
ಅಂದ್ರೆ ನೀವು ಒಬ್ರೇ ಬಂದಿದ್ದೀರಾ ಇವತ್ತು, ಸ್ನೇಹಿತರು ಯಾರೋ ಜೊತೆಗಿಲ್ಲ?
ಇಲ್ಲ, ಫ್ರೆಂಡ್ಸ್ ಆಗ್ಲೇ ಪಾರ್ಸೆಲ್ ತಗೊಂಡ್ ಹೋಗಿದ್ದಾರೆ.
ಓಹೋ.
ಒಮ್ಮೊಮ್ಮೆ ತುಂಬಾ ಅಂದ್ರೆ ತುಂಬಾ ಜನ ಇರ್ತಾರೆ, ಯಾವಾಗ್ಲೂ ತುಂಬಾ ಜನನೇ ಇರ್ತಾರೆ ಇಲ್ಲಿ. ಸ್ಟೂಡೆಂಟ್ಸ್ ಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ತುಂಬಾ ಜನಗಳು ಇಲ್ಲಿ ಬರ್ತಾರೆ, ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ. ಅಂದ್ರೆ ಒಳ್ಳೆ ಬೆಲೆಯಲ್ಲಿ ಉತ್ತಮ ಆಹಾರ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದು ಒಂದು ಅಂದ್ರೆ ಈಗ ಒಂದ್ ಮಾತು ಹೇಳಿದ್ರೆ ಬೆಳಗ್ಗೆ ನಾನು ಟಿಫನ್ ಮಾಡಲ್ಲ ಅಂತ, ಅಂದ್ರೆ ಡಯಟ್ ಮಾಡೋರು ಕೂಡ ಡಯಟ್ ಮಾಡದೇ ಇರಂಗ್ ಮಾಡುವಂತ ಇಡ್ಲಿ ಚಟ್ನಿ ಅವ್ರ ಹತ್ರ ಸಿಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ನಿಜವಾಗ್ಲು ನಿಜವಾಗ್ಲು ನಾನ್ ಬೆಂಗಳೂರ್ ಬಂದಾಗ ಮಾತ್ರ ಟಿಫನ್ ಮಾಡ್ತೀನಿ. ನಂಗೆ ಟಿಫನ್ ಐಟಮ್ಸ್ ಇಷ್ಟ ಆಗಲ್ಲ. ಅಂದ್ರೆ ಜಾಸ್ತಿ ಹೊರಗಡೆ ಜರ್ನಿ ಇರ್ತೀನಲ್ವಾ, ಊಟ ಸರಿಯಾಗಿ ಸಿಗಲ್ಲ, ಅಂದ್ರೆ ಒಳ್ಳೆ ಆಹಾರ ಸಿಗಲ್ಲ, ಹೈಜೀನ್ ಮೇಂಟೈನ್ ಮಾಡಿರಲ್ಲ ಅಂತ ಎಲ್ ಬೇಕಲ್ಲಿ ತಿನ್ನಲ್ಲ ನಾನು. ಅಂದ್ರೆ ನಾನು ಊಟದಲ್ಲಿ ನಾನು ನೋ ಕಾಂಪ್ರಮೈಸ್ ನಾನು ಒಂಥರ. ಇಲ್ಲಿ ಬಂದಾಗ ಖಂಡಿತ ತಿಂತೀನಿ, ಶುದ್ಧವಾಗಿ ಮಾಡ್ಕೊಡ್ತಾರೆ. ಇದು ಇಡ್ಲಿ ನೋಡ್ತಿರ್ಬೋದು ನೀವು, ಹೂ ತರ ಇರುತ್ತೆ.
ಹೌದು
ನೀವ್ ಆಗ್ಲೇ ವಿಡಿಯೋ ತೆಕ್ಕೊಂಡಿರಂತ ಅನ್ಕೋತೀನಿ.
ಹೌದು.
ಚಿತ್ರಾನ್ನ ಮಾತ್ರ ಚಿತ್ರಾನ್ನ ಪ್ರಿಯರಿಗೆಲ್ಲ ತುಂಬಾ ಒಳ್ಳೆ ಚಿತ್ರಾನ್ನ ಕೊಡುತ್ತೆ. ಚಟ್ನಿ ಕೂಡ ಎಲ್ಲ ಕ್ವಾಲಿಟಿ ಕ್ವಾಂಟಿಟಿ ತುಂಬಾ ಚೆನ್ನಾಗಿರುತ್ತೆ.
ಊಟದಲ್ಲಿ ಕಾಂಪ್ರಮೈಸ್ ಆಗದೆ ಇರೋಂಥವ್ರು ಮತ್ತೆ ಡಯಟ್ ಅಲ್ಲಿ ಇಲ್ಲಿ ಇರೋಂಥವ್ರು ಕೂಡ ಇಲ್ಲಿ ಬಂದು ತಿನ್ಬೇಕು ಅಂತ ಅನ್ಸುವಂತ ಇಡ್ಲಿ ಚಟ್ನಿ ಚಿತ್ರಾನ್ನ ಇಲ್ಲಿ ಸಿಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹ್ಮ್ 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 ಖಂಡಿತ ಖಂಡಿತ. ಇದು ನೀವಷ್ಟಲ್ಲ, ತುಂಬಾ ಜನ ಯೂಟ್ಯೂಬರ್ಸ್ ಹಾಗೂ ಇದು ಫುಡ್ ಬ್ಲಾಗರ್ ಎಲ್ಲಾರು ವಿಡಿಯೋಸ್ ಮಾಡಿದ್ದಾರೆ ಇಲ್ಲಿ. ತುಂಬಾ ಜನ ಯಾರಿಗೂ ಕೂಡ ಅವ್ರು ಕರ್ಸ್ಕೊಳ್ಳೋದು ಇಲ್ಲ. ಅಂದ್ರೆ ಕೆಲವ್ರಿಗೆ ಇನ್ಫಾರ್ಮೇಶನ್ ಕೊಡ್ಬೇಕಲ್ವಾ, ಅಂದ್ರೆ ಆಹಾರ ಪ್ರಿಯರ್ಗೆ, ಊಟದ ಪ್ರಿಯರ್ಗೆ ಆತರ ಈ ಹೋಟೆಲ್ಗೆ ಬಂದ್ಬಿಟ್ಟು ತುಂಬಾ ಜನ ಬಂದು ಜಾಯಿನ್ ಆಗ್ತಿರ್ತಾರೆ. ಇವ್ರು ಕೂಡ ನಮ್ಗೆ ಯಾವಾಗ್ಲೂ ಮಾರ್ಗದರ್ಶಕರಿದ್ದಂಗೆ.
ನಮಸ್ಕಾರ.
Thank you, ತಮ್ಮ ಎರಡು ಮಾತುಗಳನ್ನ ನಮ್ ಜೊತೆ ಹಂಚ್ಕೊಂಡು ಅಭಿಪ್ರಾಯನ ಹೇಳಿದಕ್ಕೆ ಧನ್ಯವಾದಗಳು.
ಹಾ.
ವೀಕ್ಷಕರೇ, ಇಲ್ಲಿ ಇನ್ನೊಬ್ರು ಗ್ರಾಹಕರಿದ್ದಾರೆ. ಇವರ ಹೆಸರು ಮಂಜುನಾಥ್ ಅಂತ. ಇವರು ರೆಗ್ಯುಲರ್ ಆಗಿ ಇಲ್ಲಿ ಬಂದು ಬೆಳಗ್ಗೆ ಉಪಹಾರನ ಸವಿತಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ.
ಇಲ್ಲಿ ರೆಗ್ಯುಲರ್ ಆಗಿ ಬರ್ತೀರಾ, ಹೇಗೆ ನಿಮ್ಗೆ ಇಲ್ಲಿನ ತಿಂಡಿಗಳು ಅನ್ಸುತ್ತೆ?
ಸರ್, ನಾನು ಆಲ್ಮೋಸ್ಟ್ ಒಂದು 25 ಇಯರ್ಸಿಂದ ಬರ್ತಾ ಇದ್ದೀನಿ.
ಓ.
ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಹೈಜೀನಾಗಿ ಇರುತ್ತೆ.
ಹಾ.
ಸೊ ಅದಕ್ಕೆ ಜನ ಇಲ್ಲಿ ಬಂದು ತಿಂತಾರೆ ಸರ್.
25 ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಹೌದು, ನಮ್ಮ ತಾತ ಕರ್ಕೊಂಡ್ ಬರ್ತಾ ಇದ್ರು ಅವಾಗ.
ತಾತ ಅವ್ರ ಕಾಲದಿಂದ.
ನಮ್ಮ ತಾತ ಅವ್ರು, ನಮ್ಮ ತಂದೆಯವರು ಕರ್ಕೊಂಡ್ ಬರ್ತಾ ಇದ್ರು.
ಹಾ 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 ಹಾ.
ನಾನು ಅವಾಗ ತುಂಬ ಚಿಕ್ಕ ಹುಡುಗ. ಇವಾಗ ನಾನು 32 ವರ್ಷ. ಆಲ್ಮೋಸ್ಟ್ ಒಂದು 28, 25 ವರ್ಷದಿಂದ ಬರ್ತಾ ಇದ್ದೀನಿ.
ಓಹೋ. ಇಲ್ಲಿ ನೀವು ನಿಮ್ಗೆ ಏನ್ ಇಷ್ಟ ಆಗುತ್ತೆ ಇಲ್ಲಿ?
ಸರ್, ಇಲ್ಲಿ ತುಂಬ ಚೆನ್ನಾಗಿ ಮಾಡೋದು ಇಡ್ಲಿ ಚೆನ್ನಾಗಿ ಮಾಡ್ತಾರೆ, ಈ ಚಟ್ನಿ ಚೆನ್ನಾಗಿರುತ್ತೆ, ಮತ್ತೆ ತುಂಬ ಕ್ಲೀನ್ ಆಗಿರುತ್ತೆ, ಮನೇಲಿ ಮಾಡೋ ಥರ ಇರುತ್ತೆ.
ಹಾ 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 ಹಾ. ನೀವಿರೋದೆಲ್ಲಿ?
ಸರ್, ನಾವಿರೋದಿಲ್ಲ ಚಂದ್ರಲ್ಲ ಹತ್ರ.
ಚಂದ್ರ ಲೇಔಟ್. ಅಲ್ಲಿಂದ ಇಲ್ಲಿಗೆ ಬರ್ತೀರಾ ಡೈಲಿ?
ಹೌದೌದು ಹೌದೌದು.
ಓಕೆ ಸರ್, ಟಿಫನ್ ಮಾಡಿ. Thank you. ನೋಡಿ, ಇಲ್ಲಿ ಈ ಹೋಟೆಲ್ ನ ಮಾಲೀಕರು ನಮ್ ಜೊತೆ ಇದ್ದಾರೆ. ಯಾವುದೇ ಒಂದು ಬೋರ್ಡ್ ಇಲ್ಲ, ಯಾವುದೇ ಒಂದು ಪ್ರಚಾರ ಇಲ್ಲ, ಆದ್ರೂ ಕೂಡ 25 ವರ್ಷದಿಂದ ಸತತವಾಗಿ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬರ್ತಾ ಇರುವಂತ ಈ ಹೋಟೆಲ್ ನ ಮಾಲೀಕರು ರಾಜೇಶ್ ಅಣ್ಣ ಅಂತಾನೆ ಫೇಮಸ್. ನಮಸ್ಕಾರ ರಾಜೇಶ್ ಅಣ್ಣ ಅವ್ರಿಗೆ.
ನಮಸ್ತೆ.
ನಿಮ್ಮ ಹೋಟೆಲ್ ಬಗ್ಗೆ ಒಂದು ಇತಿಹಾಸ ಮತ್ತೆ ಇದ್ರ ಬಗ್ಗೆ ನಿಮ್ಮ ಒಂದು ವಿಚಾರಗಳನ್ನ ಹಂಚ್ಕೋಬಹುದು ನಮ್ ಜೊತೆ.
ನಮ್ಮ ಹೋಟ್ಲು ಹೊಟ್ಟೆಪಾಡಾಗಿ 1979-80ರಲ್ಲಿ ಮಾಡಿದ್ದು. ಈಗ 25 ವರ್ಷಗಳಾಗೋಯ್ತು. ಇಡ್ಲಿ ಚಿತ್ರಾನ್ನ ಎರಡೇ ಮಾಡೋದು. ಮೊದಲೆಲ್ಲ ಬರೀ ಕಾಫಿ ಮಾಡಿ ಸ್ಟಾರ್ಟ್ ಮಾಡ್ದು. ಆ ನಂತರದಲ್ಲಿ ಒಂದು 10 ದಿನದ ಮೇಲೆ ಒಂದು ಹತ್ತತ್ತೆ ಇಡ್ಲಿ ಮಾಡಿ ಮಾಡಿ ತಗೊಂಬಂದು ಮಾರ್ತಾ ಇದ್ದೋ. ಇದೇ ಬಸ್ ಸ್ಟ್ಯಾಂಡ್ ಏರಿಯಾದಲ್ಲಿತ್ತು. ನಂತರದಲ್ಲಿ ಈಗ 40 ವರ್ಷ ಇಡ್ಲಿ ಚಿತ್ರಾನ್ನ ಎರಡೇ ಮಾಡ್ತೀವಿ. ಭಾನುವಾರ ಶನಿವಾರ ಸ್ವಲ್ಪ ಒತ್ತಡ ಜಾಸ್ತಿ ಇರ್ತದೆ. ನಾರ್ಮಲ್ ಆಗಿ ಜನ ಬರ್ತಾರೆ, ಇದು ಮಾಡ್ತಾರೆ. ಜನ ಸಹಕಾರ ಚೆನ್ನಾಗಿದೆ, ನಮ್ಮ ಗ್ರಾಹಕರ ಸಹಕಾರ. ಸ್ವಲ್ಪ ಹೆಚ್ಚು ಕಮ್ಮಿ ಅಂದ್ರು ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾರೆ.
ನಿಮ್ಮ ತಂದೆಯವ್ರ ಕಾಲದಿಂದ.
ಲೆಕ್ಕ ತಪ್ಪಿದ್ರೆ ಲೆಕ್ಕ ಅವರೇ ಹಾಕಿ ಕೊಡುವಂತ ಜನನೂ ಇದ್ದಾರೆ. ನಾವು ಅದರಲ್ಲಿ
ಸಂತೋಷ. ನಿಮ್ ತಂದೆಯವ್ರ ಕಾಲದಿಂದ ಇದು ಬರ್ತಾ ಇದೆ.
ತಂದೆಯವ್ರು ಮಾಡ್ತಾ ಇದ್ರು, ತಾಯಿಯವ್ರ ಸಹಕಾರ ಇತ್ತು. ಈಗ ತಾಯಿಯವ್ರಿಗೆ ವಯಸ್ಸಾಗಿದೆ, ಅವ್ರ ನಮ್ಮ ಮಾರ್ಗದರ್ಶನ ಇದೆ ಅವ್ರದ್ದು. ಈಗ್ಲೂ ನಾವು ನಮ್ಮಣ್ಣ ಮಾಡ್ತಾ ಇದ್ವಿ. ಇನ್ನೊಂದು ಬ್ರಾಂಚ್ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಇದೆ.
ಸ್ವಿಮ್ಮಿಂಗ್ ಪೂಲ್ ಹತ್ರ.
ಸ್ವಿಮ್ಮಿಂಗ್ ಪೂಲ್ ಹತ್ರ ಇದೆ. ಚೇತನ್ ತಟ್ಟೆ ಇಡ್ಲಿ ಅಂತ ಅದು ಗೂಗಲ್ ಅಲ್ಲಿ ಸಿಗುತ್ತೆ.
ನಿಮ್ಮ ಹತ್ರ
ನಂದು ರಾಜಣ್ಣ ತಟ್ಟೆ ಇಡ್ಲಿ ಅಂತಂದ್ರೆ ನಂದು ಸಿಗುತ್ತೆ.
ನಿಮ್ ಕಡೆ ಬಂದ್ರೆ ತಟ್ಟೆ ಇಡ್ಲಿ ಸಿಗುತ್ತೆ, ಅಲ್ಲಿ ಹೋದ್ರೆ ಚಿಕ್ಕ ಇಡ್ಲಿ ಸಿಗುತ್ತೆ.
ತಟ್ಟೆ ಇಡ್ಲಿ ಅಲ್ಲಿ ಚಿಕ್ಕ ಇಡ್ಲಿ ಸಿಗುತ್ತೆ. ಚಿತ್ರಾನ್ನ ಕಾಮನ್, ನಿಪ್ಪಟ್ಟು ಇದೆರಡು ಮನೆದ್ ಮಾಡ್ತೇವೆ.
ಹಾ ಹಾ ಹಾ. ಚಟ್ನಿ ಅಂತೂ ಬಹಳ ಜನಕ್ಕೆ ಇಲ್ಲಿ ಇಷ್ಟ ಅಂತ ಕೇಳ್ಪಟ್ಟಿದೀವಿ.
ನಿಪ್ಪಟ್ಟು ಮಧುರಡೆ ಇರುತ್ತೆ ಕಾಂಬಿನೇಷನ್ಗೆ.
ಹ್ಮ್. ಶನಿವಾರ ಭಾನುವಾರ ಅಂತೂ ಇಲ್ಲಿ ಕ್ಯೂನೇ ಇರುತ್ತೆ ಅಂತ ಕೇಳಿದೀವಿ ನಾವು.
ರಶ್ ಇರುತ್ತೆ ಒಂಚೂರು.
ಇನ್ನ ಬೇರೆ ವಿಚಾರಗಳು ಜನಕ್ಕೆ ಗೊತ್ತಿಲ್ಲದಿರುವಂತ ವಿಚಾರ ನೀವು ಹೇಳ್ಬೇಕು ಅಂತಂದ್ರೆ,
ಪ್ರಾರಂಭದಲ್ಲಿ 15 ಪೈಸೆ ಚಿಕ್ಕ ಇಡ್ಲಿ, 75 ಪೈಸೆ ತಟ್ಟೆ ಇಡ್ಲಿ ಆ ಥರ ಇತ್ತು. ಈಗ 35 ರೂಪಾಯಿ ತಟ್ಟೆ ಇಡ್ಲಿ, 20 ರೂಪಾಯಿ ಚಿಕ್ಕ ಇಡ್ಲಿ ಇದೆ. ಚಿತ್ರಾನ್ನ 40 ರೂಪಾಯಿ, ವಡೆ 10 ರೂಪಾಯಿ, ವಡೆ ನಿಪ್ಪಟ್ಟು ಈ ಥರ ಇದೆ.
75 ಪೈಸಾ 1 ರೂಪಾಯಿ ಅಂತ ಇಡ್ಲಿ ರೇಟ್ ಹೇಳ್ದಾಗ್ಲೇ ಗೊತ್ತಾಗತ್ತೆ ಆದ್ರೆ ಇತಿಹಾಸ ಎಷ್ಟು ವಿಸ್ತಾರವಾದದ್ದು ಅಂತ.
15. ಹೌದು.
Thank you sir, ತಮ್ಮ ಒಂದು ಸಮಯನ ನಮ್ ಜೊತೆ ಹಂಚ್ಕೊಳ್ಳೋದಕ್ಕೆ ತಮಗೆ ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.